ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ಬೆಂಗಳೂರಿನ ಶಂಕರ ಮಠದಲ್ಲಿ ನಾಳೆಯಿಂದ ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ವಿಪ್ರ ಮಹಿಳೆಯರ ಸಮಾವೇಶ ನಡೀತಾ ಇದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಸಾವಿರಾರು ಮಹಿಳೆಯರು ಇಲ್ಲಿಗೆ ಬರ್ತಾ ಇದ್ದಾರೆ. ಈಗಾಗಲೇ ಎಲ್ಲ ವ್ಯವಸ್ಥೆಗಳು ಬಹುತೇಕ ಪೂರ್ಣಗೊಂಡಿದೆ. ಚಾಮರಾಜಪೇಟೆಯಲ್ಲಿರುವಂಥ ಶಂಕರ ಮಠದ ಆವರಣದಲ್ಲಿ ಎಲ್ಲ ಸಿದ್ಧತೆಗಳಾಗಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಮುಖ್ಯ ವೇದಿಕೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಅದ್ರ ಜೊತೆಗೆ ಮಳಿಗೆಗಳನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ. ನಮಗೆಲ್ಲ ಗೊತ್ತಿದೆ, ನಮ್ಮ ವಿಪ್ರ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಮುಂದೆ ಇರುವಂಥದ್ದನ್ನು ನಾವು ಇಲ್ಲಿವರೆಗೂ ಗಮನಿಸಿದ್ದೀವಿ. ಅವರು ಉದ್ಯೋಗ ಇರ್ಬೋದು, ಸ್ವಂತ ಉದ್ಯೋಗ ಇರ್ಬೋದು, ವ್ಯಾಪಾರ ಇರ್ಬೋದು, ಹೀಗೆ ಕೇವಲ ಅಡುಗೆ ಮನೆಗೆ ಸೀಮಿತ ಆಗದೇ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸಿಕೊಂಡಿರುವಂಥ ಮಹಿಳೆಯರು ಇಲ್ಲಿ ನಾಳೆ ಮತ್ತು ನಾಡಿದ್ದು ಅನೇಕ ಸ್ಟಾಲ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಈ ಸ್ಟಾಲ್ಗಳ ವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದನ್ನು ಈಗ ನಾವು ನೋಡ್ಕೊಂಡು ಬರೋಣ. ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಪ್ರೀಮಿಯರ್ ಸ್ಟಾಲ್ಗಳನ್ನೆಲ್ಲ ಹಾಕಿದ್ದಾರೆ. ಅತ್ಯಂತ ಸುಸಜ್ಜಿತವಾದಂಥ ವ್ಯವಸ್ಥೆ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ. ಈಗ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿಂಥ ಹಾರ್ನಹಳ್ಳಿ ಅವರು ಕೂಡ ಈ ಎಲ್ಲ ವ್ಯವಸ್ಥೆಗಳನ್ನು ಖುದ್ದಾಗಿ ನೋಡ್ಕೊಂಡು ಹೋಗಿದ್ದಾರೆ. ಎಲ್ಲ ವ್ಯವಸ್ಥೆಗಳು ಅತ್ಯಂತ ವ್ಯವಸ್ಥಿತವಾಗಿ ಆಗಿರುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅನೇಕ ಮಹಿಳೆಯರು ಸ್ವಂತ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ, ಅವರದೇ ಆದಂಥ ಗುಡಿ ಕೈಗಾರಿಕೆಗಳನ್ನು ಮಾಡ್ತಾ ಇದ್ದಾರೆ. ಎಂಬ್ರಾಯ್ಡ್ರಿ ಇರ್ಬೋದು, ಹಪ್ಪಳ ಸಂಡಿಗೆ ಮಾಡುವಂಥದ್ದು ಇರ್ಬೋದು, ಪುಸ್ತಕ ಬರೆಯುವಂಥದ್ದು ಇರ್ಬೋದು, ಸಂಗೀತ ಸಾಹಿತ್ಯ ಇರ್ಬೋದು, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಬ್ರಾಹ್ಮಣ ಮಹಿಳೆಯರು ತೊಡಗಿಸಿಕೊಂಡಿದ್ದಾರೆ. ಕೇವಲ ಯಾವತ್ತೂ ಕೂಡ ಸಂಸಾರಕ್ಕೆ ಸೀಮಿತ ಆಗದೇನೆ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸಿಕೊಂಡು ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರುವಂಥವರಲ್ಲಿ ವಿಪ್ರ ಮಹಿಳೆಯರು ಅಗ್ರ ಪಂಕ್ತಿಯಲ್ಲಿದ್ದಾರೆ. ಸಮಾಜದಲ್ಲಿ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ, ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿದ್ದಾರೆ, ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವಂಥ ಮಹಿಳೆಯರು ಇಡೀ ಸಮಾಜಕ್ಕೇ ಒಂದು ಮಾದರಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ನಾಳೆ ನಾಡಿದ್ದು ಇಲ್ಲಿಗೆ ಬರ್ತಾ ಇದ್ದಾರೆ. ತಮ್ಮ ಒಂದು ವ್ಯಕ್ತಿತ್ವವನ್ನು ಸಾಬೀತುಪಡಿಸೋದರ ಜೊತೆಗೆ ತಮ್ಮ ವ್ಯಾಪಾರ ವಹಿವಾಟು ಕೂಡ ವೃದ್ಧಿಗೊಳಿಸೋದಕ್ಕೆ ಇಲ್ಲೊಂದು ವೇದಿಕೆ ನಿರ್ಮಾಣ ಆಗಿದೆ. ಈ ಎಲ್ಲ ಸ್ಟಾಲ್ಗಳನ್ನು ನಾವು ಗಮನಿಸೋದಾದರೆ ಎಲ್ಲ ಒಂದು ವ್ಯವಸ್ಥೆಗಳು ಕೂಡ ಇದೆ. ತಾವು ಕೂಡ ಇಲ್ಲಿ ಸ್ಟಾಲನ್ನು ಬುಕ್ ಮಾಡ್ಬೋದು, ತಾವೇ ಖುದ್ದಾಗಿ ಬಂದು ನೋಡ್ಬೋದು. ಅದ್ರ ಜೊತೆಗೆ ಈ ವಿಪ್ರ ಮಹಿಳೆಯರಿಗೆ ಉತ್ತೇಜನ ಕೊಡುವ ದೃಷ್ಟಿಯಿಂದ ಇಲ್ಲಿ ಸಾಕಷ್ಟು ಖರೀದಿಯನ್ನು ಕೂಡ ಮನೆಗೆ ಬೇಕಾಗಿರುವಂಥ ವಸ್ತುಗಳನ್ನು, ಅದರಲ್ಲೂ ವಿನೂತನವಾದಂಥ ಎಲ್ಲೂ ಹೊರಗಡೆ ಅಂಗಡಿಗಳಲ್ಲಿ ಸಿಗದೇ ಇರುವಂಥ ವಸ್ತುಗಳಿಗೆ ಹೆಚ್ಚು ಇಲ್ಲಿ ಸ್ಟಾಲ್ಗಳನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಎಲ್ಲರೂ ಕೂಡ ಈ ಸ್ಟಾಲ್ಗಳಿಗೆ ಭೇಟಿ ನೀಡೋದರ ಮೂಲಕ ಈ ಒಂದು ಏನು ಅಭಿಜಾತೆ ಅನ್ನುವಂಥ ಮಹಿಳಾ ಸಮಾವೇಶ ಏನಿದೆ ಇದರ ಸಂಪೂರ್ಣ ಒಂದು ಸಹಕಾರವನ್ನು, ಇದರ ಒಂದು ಪ್ರಯೋಜನವನ್ನು ಎಲ್ಲರೂ ಕೂಡ ಪಡಿಬೇಕು ಅಂತ ಅನ್ನುವಂಥದ್ದು ನಮ್ಮ ವಿನಂತಿಯಾಗಿದೆ.
ನಮ್ಮ ಜೊತೆಗೆ ಶ್ರೀಧರ್ ಸರಾಫ್ ಅವರಿದ್ದಾರೆ. ಇಡೀ ನಮ್ಮ ಹೈದರಾಬಾದ್ ಕರ್ನಾಟಕ, ಕಲಬುರಗಿ ಸೇರಿದಂಗೆ ಹೈದರಾಬಾದ್ ಕರ್ನಾಟಕ ಪ್ರದೇಶದಿಂದ ದೊಡ್ಡ ಮಟ್ಟದಲ್ಲಿ ವಿಪ್ರ ಮಹಿಳೆಯರ ಸಮಾವೇಶಕ್ಕೆ ಇವತ್ತು ಜನರನ್ನ ಕರೆದುಕೊಂಡು ಬರುವಂಥ ಒಂದು ಮಹತ್ವವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ಜನರಿಗೆ ಒಂದು ಪ್ರೇರಣೆಯನ್ನು ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಅವರು ಕೂಡ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ. ಅಲ್ಲಿನ ಮಹಿಳೆಯರ ಉತ್ಸಾಹ ಹೇಗಿದೆ, ಎ ಕೆ ಬಿ ಎಮ್ ಎಸ್ನ ಕಾರ್ಯಚಟುವಟಿಕೆಗಳು ಹೇಗಿದೆ ಅನ್ನುವಂಥದ್ದನ್ನು ಈಗ ನಮ್ಮ ಜೊತೆಗೆ ಅವರು ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಹೇಗೆ ಅನಿಸುತ್ತೆ ಈ ಸಮ್ಮೇಳನದ ವ್ಯವಸ್ಥೆ ಬಗ್ಗೆ ಮತ್ತು ನೀವು ಕಲಬುರಗಿ ಹೈದರಾಬಾದ್ ಕರ್ನಾಟಕ ಪ್ರದೇಶದಿಂದ ಹೇಗೆ ಮಹಿಳೆಯರೆಲ್ಲ ಬರ್ತಾ ಇದ್ದಾರೆ ಅನ್ನೋ?
ಎಸ್ ಸರ್, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಎ ಕೆ ಬಿ ಎಮ್ ಎಸ್ನವರು ಈ ಕಾರ್ಯಕ್ರಮನ. ಈ ಸುಮಾರು ಮೂರು ನಮ್ಮ ಗುಲ್ಬರ್ಗಾ ವಲಯದಿಂದ ಬೀದರ್, ಕಲಬುರ್ಗಿ ಮತ್ತು ಯಾದಗಿರಿ ಅಲ್ಲೆಲ್ಲ ಇಂದ ಸುಮಾರು ಎರಡುನೂರು ಜನ ಬರ್ತಾ ಇದ್ದಾರೆ. ಒಂದು ನೂರ ಇಪ್ಪತ್ತು ಜನ ಅಂತೂ ಟ್ರೈನಲ್ಲಿ ಬರ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಅವರೆಲ್ಲ ಇಲ್ಲಿ ಬರ್ತಾರೆ. ಅವರಿಗೆಲ್ಲ ವಸತಿ ವ್ಯವಸ್ಥೆ ಅದನ್ನೆಲ್ಲ ಮಾಡಿದ್ದಾರೆ A K B M S ಕಡೆಯಿಂದ. ತುಂಬ ಜನ ಭಾಗವಹಿಸ್ತಾ ಇದ್ದಾರೆ ಸರ್ ನಮ್ಮ ಕಡೆಯಿಂದ.
ಈ ಸಮ್ಮೇಳನ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ, ಕಲಬುರಗಿ ಅಂತ ಪ್ರದೇಶಕ್ಕೆ ಎಷ್ಟು ಮಹತ್ವದ್ದಾಗಿದೆ?
ತುಂಬ ಮಹತ್ವದ್ದೇ. ಮಹಿಳೆಯರ ಕೊಡುಗೆ ಅಪಾರವಾದದ್ದು. ಒಬ್ಬ ಮನುಷ್ಯನ ಜೀವನದಲ್ಲಿ ಮಹಿಳೆಯರ ಕೊಡುಗೆ ತಾಯಿಯಾಗಿ, ಮಗಳಾಗಿ, ಸೊಸೆ, ಅತ್ತೆ, ನೂರ ಎಂಟು ಥರದ ಜೀವನವನ್ನು ನಿಭಾಯಿಸಿರ್ತಾಳೆ. ಮ ನಿಜವಾದ ಟೀಚರ್ ಅಂದರೆ ಹೆಣ್ಣು ಮಗಳೇ. ಹೀಗಾಗಿ ಪ್ರತಿಯೊಬ್ಬ ಹೆಣ್ಣುಮಕ್ಕಳು ಸ್ವಯಂ ಪ್ರೇರಣೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಭ ಭಯಂಕರ ಉತ್ಸುಕರಾಗಿದ್ದಾರೆ. A K B M S ಕಾರ್ಯಕ್ರಮಕ್ಕೆ ದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯವರ ವಿಷನ್ ಇದು, ನಾವು ಮಹಿಳೆಯರಿಗೆ ಏನಾದರೂ ಮಾಡಬೇಕು ನಾವು ಅಂತನ್ನೋಂಥ ವಿಷನ್ ಅದನ್ನೆಲ್ಲ ಮಾಡಿದ್ದಾರೆ ಕಾರ್ಯಕ್ರಮ. ಹೀಗಾಗಿ ತುಂಬಾ ಉತ್ಸುಕತೆಯಿಂದ ಭಾಗವಹಿಸ್ತಾ ಇದ್ದಾರೆ ನಮ್ಮ ನಮ್ಮ ಕಡೆ ಜನ.
ನೀವೊಬ್ಬ ಉದ್ಯಮಿಯಾಗಿ ಇಂಥ ಸಮಾರಂಭಗಳ ಮಾಡೋದ್ರಿಂದ ಮಹಿಳೆಯರಲ್ಲಿ ಒಂದು ಸ್ವಾವಲಂಬನೆ ಹೇಗೆ ಜಾಸ್ತಿ ಆಗುತ್ತೆ, ಅವರಲ್ಲಿ ಅದರಲ್ಲಿ ಪ್ರೇರಣೆ ಹೇಗೆ ಸಿಗುತ್ತೆ ಅಂತ ಅನ್ಸುತ್ತೆ?
ಖಂಡಿತ ಸರ್, ಅವ್ರು ಅವರಿಗೆ ಸ್ವಯಂ ಈಗಾಗಲೇ ಆಲ್ರೆಡಿ ಅವರು ಬೇರೆ ಬೇರೆ ವಿವಿಧ ಕೆಲಸಗಳನ್ನು ಮಾಡುವಲ್ಲಿ ಪ್ರವೀಣರು ಹೆಣ್ಣುಮಕ್ಕಳು. ಅವರಿಗೆ ಸರಿಯಾದ ಮಾರ್ಗದರ್ಶನ ಮತ್ತು ಇನ್ನೊಬ್ಬ ಮಹಿಳೆ ಬಗ್ಗೆ ಅವಳು ಮಾಡ್ತಾ ಇರುವಂಥ ಆ್ಯಕ್ಟಿವಿಟಿ ಬಗ್ಗೆ ಇಲ್ಲೆಲ್ಲ ಪರಿಚಯ ಆಗಿರೋದ್ರಿಂದ ಅದನ್ನು ಉಪಯೋಗಿಸ್ಕೊಂಡು ಅವ್ರು ಇನ್ನೂ ತಮ್ಮ ಸ್ವಾವಲಂಬನೆಯನ್ನು ಬೆಳೆಸ್ಕೋಬೋದು, ತಮ್ಮದೇ ಆದ ವೃತ್ತಿಗಳನ್ನು ಮಾಡ್ಬೋದು, ತಮ್ಮದೇ ಆದ ಇಂಟ್ರೆಸ್ಟ್ಗಳನ್ನು ಡೆವಲಪ್ ಮಾಡ್ಕೊ ಮಾಡ್ಕೋಬೋದು. ಒಬ್ಬ ಮಹಿಳೆ ಕಲ್ತ್ರೆ ಒಂದು ನೂರು ಜನ ಕಲ್ತಂಗೆ, ಇಡೀ ಮನೆಯೇ ಕಲ್ತಂಗೆ. ಅದಕ್ಕೆ ಒಬ್ಬ ಮಹಿಳೆ ಕಲ್ತ್ರೆ ಸಾಕು, ಇಲ್ಲೆಲ್ಲ ಬಂದು ಹೊಸ ಜಗತ್ತನ್ನು ನೋಡಿ ಅದನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ತನ್ನ ಕುಟುಂಬಕ್ಕೆ, ಸಮಾಜಕ್ಕೆ ಕೊಡುಗೆ ಕೊಡುವಲ್ಲಿ ಆಕೆಯ ಪಾತ್ರ ಬಹು ಭಾಳ ಪ್ರಮುಖವಾದದ್ದು ಅಂತ ಅನಿಸ್ತದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಅವರಿಗೆ ಉಪಯೋಗ ಆಗಲಿದೆ.
Thank you sir. ಧನ್ಯವಾದ.
Thank you thank you sir.
ನಾವು ಗಮನಿಸ್ತಾ ಇರ್ಬೋದು, ನಾಳೆ ಮತ್ತು ನಾಡಿದ್ದು ನಡೆಯುವಂಥ ಬ್ರಾಹ್ಮಣ ಮಹಿಳಾ ಸಮಾವೇಶ ಏನಿದೆ ಅದರ ಒಂದು ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ ಅನ್ನೋಂಥದ್ದು. ಇದು ಪ್ರಮುಖವಾದಂಥ ವೇದಿಕೆ. ಇದರಲ್ಲಿ ಕೂಡ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ. ಬಹಳ ಸುಂದರವಾಗಿ ಅಲಂಕಾರ ಕೂಡ ಮಾಡಲಾಗಿದೆ. ಇಡೀ ಒಂದು ಶಂಕರ ಮಠದ ಆವರಣ ಒಂದು ಹಬ್ಬದ ವಾತಾವರಣವನ್ನು ನಾವು ಇಲ್ಲಿ ಗಮನಿಸ್ಬೋದು. ಇದ್ರ ಜೊತೆಗೆ ನಾವು ಆವಾಗಲೇ ಗಮನಿಸ್ದಂಗೆ ವಿಪ್ರ ಮಹಿಳೆಯರಿಗಾಗಿಯೇ ಸ್ಟಾಲ್ಗಳನ್ನು, ಮಳಿಗೆಗಳನ್ನು ಕೂಡ ಮಾಡಲಾಗಿದೆ. ಅದರಲ್ಲಿ ಪ್ರೀಮಿಯರ್ ಸ್ಟಾಲ್ಗಳು ಬೇರೆ, ಆರ್ಡಿನರಿ ಸ್ಟಾಲ್ಗಳು ಬೇರೆ ಅನ್ನುವಂಥದ್ದು. ಹೀಗಾಗಿ ಎಲ್ಲ ಸ್ತರದ ಎಲ್ಲ ವಿಭಾಗದ ಮಹಿಳೆಯರು ಕೂಡ ಭಾಗವಹಿಸ್ಬೇಕನ್ನುವಂಥ ಉದ್ದೇಶದಿಂದ ಮಳಿಗೆಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲ ಮಹಿಳೆಯರು ಇಲ್ಲಿ ತಮ್ಮ ಸ್ವಂತ ಒಂದು ಕಲೆಯನ್ನು, ತಮ್ಮ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸುವಂಥ ಒಂದು ಸ್ಟಾಲ್ಗಳನ್ನು ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಈ ಇದು ತಿಂಗಳಿನ ಮೊದಲನೇ ದಿನಗಳಾಗಿರೋದ್ರಿಂದ ಐದನೇ ತಾರೀಕಿಂದ ಹತ್ತನೇ ತಾರೀಕು ಸಂಬಳದ ದಿನಗಳು. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರ ಹತ್ರ ಕೂಡ ಸ ಹಣ ಇರುತ್ತೆ. ಅದನ್ನು ಈ ಬಾರಿ ವಿಪ್ರ ಮಹಿಳೆಯರಿಗೆ ಉತ್ತೇಜನ ಕೊಡುವ ಉದ್ದೇಶದಿಂದ ಎಲ್ಲರೂ ಕೂಡ ಇಲ್ಲಿ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮಳಿಗೆಗಳನ್ನು ಭೇಟಿ ನೀಡಿ ವಿಪ್ರ ಮಹಿಳೆಯರು ತಯಾರಿಸುವಂಥ ವಸ್ತುಗಳೇನಿದೆ ಅದನ್ನು ಖರೀದಿ ಮಾಡಿ ಅವ್ರನ್ನ ಸ್ವಾವಲಂಬನೆ ಆಗುವ ದೃಷ್ಟಿಯಿಂದ ಎಲ್ಲರೂ ಕೂಡ ಹೆಚ್ಚಿನ ಖರೀದಿಯನ್ನು ಮಾಡಿ ಮತ್ತು ವಿಪ್ರ ಮಹಿಳೆಯರಿಗೆ ಈ ರೀತಿ ಒಂದು ವ್ಯಾಪಾರ ವಹಿವಾಟಿನಲ್ಲಿ ಆಸಕ್ತಿ ಬರುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಹಕರಿಸೋಣ ಅಂತ ಹೇಳ್ತಾ JANA DANI ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.